ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಹೆಸರು ಕಾಳಿಂದ ಒಂದೊಳ್ಳೆ ಟೇಸ್ಟ್ ಇರುವಂತಹ ವಡೆ ಮಾಡೋದು ಯಾವ ರೀತಿ ಅಂತೇಳಿ ನೋಡೋಣ ಬನ್ನಿ. ತುಂಬಾ ರುಚಿಕರವಾಗಿರುತ್ತೆ. ಹಾಗೆಯೇ ತುಂಬಾ ಹೇಳಬೇಕು ಅಂತ ಹೇಳಿದ್ರೆ, ನೀವು ಕಡಲೆಬೇಳೆ ವಡೆ ಕೇಳಿದಿರಲ್ವಾ, ಸೊ ತಿಂದಿರ್ತೀರ. ಸೊ ಅದೇ ಥರನೇ ಇದು ಕೂಡ. ಸೊ ಇದಕ್ಕೆ ನಾನು ಯಾವುದೇ ರೀತಿಯಾಗಿ ಅಕ್ಕಿ ಹಿಟ್ಟಾಕಿ ಕಡಲೆ ಹಿಟ್ಟಾಗಲಿ ಹಾಕಿರೋದಿಲ್ಲ. ಸೊ ನೋಡಿ, ನಾನು ಯಾವ ರೀತಿ ಏನೇನು ಪದಾರ್ಥನ ಹಾಕ್ತೀನಿ ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಬಹಳ ರುಚಿಯಾಗಿರುತ್ತೆ. ನೀವು ಇದನ್ನು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆಗೆ ಒಂದು ಟೀ ಕಾಫಿ ಜೊತೆಗೆ ಕೂಡ ತಗೋಬೋದು. ತುಂಬಾ ರುಚಿಕರವಾಗಿರುತ್ತೆ.
ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಒಂದು 2-3 ಸರಿ ವಾಶ್ ಮಾಡಬೇಕು. ವಾಶ್ ಮಾಡಿ ನೀರಲ್ಲಿ ನೆನಲಿಕ್ಕೆ ಇಟ್ಬಿಡಬೇಕು. ಒಂದು 3ರಿಂದ 4 ಅವರ್ ಇದು ಚೆನ್ನಾಗಿ ಹೆಸರು ಕಾಳು ನೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ.
ಈಗ ನೋಡಿ, ಹೆಸರು ಕಾಳು ಚೆನ್ನಾಗಿ ನೆಂದಿದೆ. ಸೊ ನೆಂದಿರೋಂಥ ಹೆಸರು ಕಾಳನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನ ಸೇರಿಸ್ಬಿಟ್ಟು ತರಿತರಿಯಾಗಿ ರುಬ್ಕೊಳ್ಳಿ.
ನೋಡಿ, ಈ ರೀತಿಯಾಗಿ ರುಬ್ಕೋಬೇಕು. ಫುಲ್ ನಯಸ್ಸಾಗಿ ಬೇಡ, ಈ ರೀತಿಯಾಗಿ ತರಿತರಿಯಾಗಿದ್ದರೆ ಸಾಕಾಗುತ್ತೆ. ಸೊ ಇದನ್ನು ಒಂದು ಬೌಲ್ಗೆ ಹಾಕ್ಬಿಡೋಣ ಇವಾಗ. ಸೊ ಉಪ್ಪನ್ನ ಹಾಕಿ ಮಿಕ್ಸಿ ಮಾಡೋದ್ರಿಂದ ಉಪ್ಪು ಚೆನ್ನಾಗಿ ಹದವಾಗಿ ಇದಕ್ಕೆ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಮುಂಚೆನೇ ನಾವು ಉಪ್ಪನ್ನ ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟು ಉಳಿದಿರೋ ಅಂತಹ ಹೆಸರು ಕಾಳನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದ್ರ ಜೊತೆಗೇ ಏನೇನು ಹಾಕಬೇಕು ಅಂತೇಳಿ ಇವಾಗ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು 3 ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಂತರ ಒಂದು 5-6 ಪೀಸು ಹಸಿ ಶುಂಠಿ ಹಾಕ್ಕೊಳ್ಳಿ. ಹಾಗೆಯೇ ಒಂದು 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನೂ ಕೂಡ ಸುಲಿದ್ಬಿಟ್ಟು ಹಾಕಿದ್ದೀನಿ. ಇದ್ರ ಜೊತೆಗೇ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಫೈನಾಗಿ, ಅಂದರೆ ಇದು ಕೂಡ ದಪ್ಪದ ತರಿ ತರಿಯಾಗಿಯೇ ರುಬ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಇದನ್ನು ಕೂಡ ತರಿ ತರಿಯಾಗಿ ರುಬ್ಬಿರೋ ಅಂಥದ್ದು. ಇದಕ್ಕೆ ಯಾವುದೇ ರೀತಿಯಾಗಿ ನೀರನ್ನ ಹಾಕಿಲ್ಲ, ಹಾಗೆಯೇ ರುಬ್ಬಿದ್ದೀನಿ. ಸೊ ನೀರು ಹಾಕೋಣಕ್ಕೇನು ಹೋಗಬೇಡಿ, ಏಕೆಂದರೆ ಇದರಲ್ಲಿ ಹಸಿ ಅಂಶ ಇರುತ್ತಲ್ವ. ಹಾಗೆಯೇ ಇದ್ರ ಜೊತೆಗೆ ಈರುಳ್ಳಿ ಕೂಡ ಹಾಕ್ತೀನಲ್ವ, ಅದರಲ್ಲೂ ಕೂಡ ಹಸಿಯಾಗಿರೋದ್ರಿಂದ ನೀರೇನು ಬೇಕಾಗೋದಿಲ್ಲ. ಇದಕ್ಕೆ ನಾನು ಒಂದು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ.
ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾನ ಹಾಕಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿ, ನಂತರ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಈ ರೀತಿ ಕಟ್ ಮಾಡಿ ಪೀಸಸ್ನಾಗ ಮಾಡಿ ಹಾಕ್ಕೊಳ್ಳಿ. ಸೊ ಇದಿಷ್ಟು ಹಾಕಿಬಿಟ್ಟು ನೀಟಾಗಿ ಕೈಯಿಂದಲೇ ಕಲಿಸ್ಕೊಳ್ಳಿ ಹೀಗೆ. ಸೊ ಈ ರೀತಿ ಕಲಿಸ್ಬಿಟ್ಟು ನಂತರ ಇಲ್ಲಿ ಆಯಿಲು ಚೆನ್ನಾಗಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಆಯಿಲ್ ಕವರ್ ಇರುತ್ತಲ್ವ, ಸೊ ಆಯಿಲ್ ಕವರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ಬೇಕಿದ್ರೆ ಹೋಳಿಗೆದು ಶೀಟ್ ಇರುತ್ತಲ್ಲ, ಅದರಲ್ಲೂ ಬೇಕಾದರೆ ಹಾಕೋಬೋದು. ಸೊ ಇದರಲ್ಲಿ ಈ ರೀತಿಯಾಗಿ ಏನು ನಾವು ಕಡಲೆಬೇಳೆ ವಡೆಗೆ ತಟ್ಬಿಟ್ಟು ಹಾಕ್ತೀವಲ್ವ, ಸೇಮ್ ಅದೇ ಥರನೇ ಈ ರೀತಿಯಾಗಿ ತಟ್ಟಿ ರೆಡಿ ಮಾಡಿ ಇಟ್ಕೊಂಡಿರಿ. ಈ ಕಡೆ ಆಯಿಲ್ ಕಾಯೋದ್ರೊಳಗೆ ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರಿ. ಒಂದೊಂದಾಗಿ ತೆಗೆದ್ಬಿಟ್ಟು ಬೇಗನೆ ನಾವು ಹಾಕ್ಕೋಬೋದು. ತುಂಬ ರುಚಿಯಾಗಿ ಬರುತ್ತೆ. ಸೊ ನೀವು ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಇವಾಗ ಈ ಆಯಿಲ್ಗೆ ತಟ್ಟಿಟ್ಟಿರೋಂತಹ ಇದನ್ನು ಹಾಕ್ಕೊಳ್ಳಿ ಹೀಗೆ.
ಮಕ್ಕಳು ಹೆಸ್ರು ಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು ನೆನೆಸಿ ಕೊಟ್ಟರೆ ತಿನ್ನೋದಿಲ್ಲ ಅಲ್ವಾ? ಸೊ ನೀವು ಈ ಥರ ಮಾಡಿ ನೋಡಿ, ಬಹಳ ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆಯೇ ಹೆಲ್ತಿಗೂ ಕೂಡ ಇದು ತುಂಬಾ ಒಳ್ಳೆಯದು ಹೆಸ್ರು ಕಾಳನ್ನ ತಿನ್ನೋದ್ರಿಂದ. ಸೊ ಬಹಳನೇ ರುಚಿಯಾಗಿ ಕೂಡ ಇರುತ್ತೆ. ಸೊ ಹೆಲ್ತಿಗಂತೂ ಬಹಳನೇ ಒಳ್ಳೆಯದು. ಸೊ ನೋಡಿದಿರಲ್ವ ಹೇಗೆ ಮಾಡೋದು ಹೆಸ್ರು ಕಾಳಿಂದ ಈ ರೀತಿಯಾಗಿ ವಡೆನ ಅಂತೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದೊಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನ ನೋಡಿ. ಹಾಗೆಯೇ ಎಲ್ಲ ರೆಸಿಪೀಸ್ನು ಕೂಡ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಪ್ಲೀಸ್ ಒಂದ್ಸರಿ ಹೋಗಿ ನೋಡಿ ಬನ್ನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.